ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ವಿನುತಾ ರಾಜೇಶ್. Star Destiny ವೀಕ್ಷಕರಿಗೆ ಎಲ್ಲರೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ. ಇವತ್ತು ವಿಶೇಷವಾಗಿರುವಂಥದ್ದು ಸುಮಾರಾಗಿ ನೀವು ಆಲ್ರೆಡಿ ನೋಡ್ತಾ ಇರ್ತೀರಾ, ಎಷ್ಟೋ ಕಾರ್ಯಕ್ರಮಗಳು ಈ ವಿಚಾರವಾಗಿ ನಡೆಸ್ಕೊಂಡು ಬರ್ತಾನೆ ಇದ್ದಾರೆ. ಸ್ವಲ್ಪ ವಿಭಿನ್ನವಾಗಿ ಅಂತಂದರೆ ನಾನು ನಿಮಗೆ ನಕ್ಷತ್ರದ ಪ್ರಕಾರ ತಿಳಿಸ್ಕೊಡ್ತಾ ಇದ್ದೀನಿ. ಎಸ್, ಮುಂಬರುವಂತಹ 2026 ಹೊಸ ವರ್ಷ, ಒಂದು ಕ್ಯಾಲೆಂಡರ್ ಇಯರ್ ಬದಲಾವಣೆ. ಹೊಸ ವರ್ಷ ಅಂದರೆ ನಾನು ಯುಗಾದಿ ಹಬ್ಬದ ವಿಚಾರ ತಿಳಿಸ್ಕೊಡ್ತಾ ಇಲ್ಲ. ಸೊ ಕ್ಯಾಲೆಂಡರ್ ಇಯರ್ ಬದಲಾವಣೆ, ಈ ಒಂದು ನಂಬರ್ಸ್ ನ್ಯೂಮರಾಲಜಿಕಲಿ ಏನು ಎಫೆಕ್ಟ್ ಆಗುತ್ತೆ, ಯಾವ ರೀತಿಯಾದ ಒಂದು ಪರಿಣಾಮಗಳು ನಮ್ಮ ಲೈಫಲ್ಲಿ, ನಮ್ಮ ಜಾತಕದ ಮೇಲೆ, ನಮ್ಮ ಒಂದು ರಾಶಿಯ ಮೇಲೆ, ಒಂದು ನಕ್ಷತ್ರದ ಮೇಲೆ ಅಥವಾ ನಮ್ಮ ಡೇಟ್ ಆಫ್ ಬರ್ತ್ ಮೇಲೆ ಯಾವ ರೀತಿಯಾದ ಪರಿಣಾಮ ಬೀಳುತ್ತೆ, ಪ್ರತಿಯೊಂದು ನಾನು ನಿಮಗೆ ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ವಿಶೇಷವಾಗಿ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ. ಅಶ್ವಿನಿ ನಕ್ಷತ್ರ ಸುಮಾರಿದ್ದೀರಾ, ತುಂಬ ಕೋಟಿ ಕೋಟಿ ಜನಗಳಿದ್ದೀರಾ ಅಲ್ವಾ ಅಶ್ವಿನಿ ನಕ್ಷತ್ರದಲ್ಲಿ. ಸೊ ಹೀಗೆ ಮಾಡಿ ನೀವು ಅಶ್ವಿನಿ ನಕ್ಷತ್ರವಾಗಿದ್ದಂದರೆ ಖಂಡಿತ ಕಮೆಂಟ್ ಸೆಕ್ಷನ್ ನಿಮ್ಮ ಹೆಸರನ್ನ ಹಾಕಿ ಅಥವಾ ನಿಮ್ಮ ಡೀಟೇಲ್ಸ್ನ ಹಾಕ್ಕೊಳ್ಳಿ. ಎಸ್ ಮ್ಯಾಮ್, ನಾನು ಅಶ್ವಿನಿ ನಕ್ಷತ್ರ ಅಂದರೆ ನನಗೂ ಗೊತ್ತಾಗುತ್ತೆ ಎಷ್ಟು ಜನ ಅಶ್ವಿನಿ ನಕ್ಷತ್ರದವರು ಈ ಒಂದು ಕಾರ್ಯಕ್ರಮನ ನೋಡ್ತಾ ಇದ್ದೀರಾ ಅಂತ ಹೇಳಿ. ಸೊ ಅಶ್ವಿನಿ ನಕ್ಷತ್ರ, ಎಸ್, ಖಂಡಿತ ಡೇಟ್ ಆಫ್ ಬರ್ತ್ ಪ್ರಕಾರನೇ ನಾನು ಈ ಒಂದು ವಿಚಾರ ತಿಳಿಸ್ಕೊಡ್ತಾ ಇರೋದು. ನಿಮಗೆ ಅಕಸ್ಮಾತ್ ಮ್ಯಾಮ್ ನಂದು ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ, ಬಟ್ ರಾಶಿ ಪ್ರಕಾರವಾಗಿ ಅಂತಂದರೆ ಎಸ್, ನೀವು ಬೇಸಿಕಲಿ ಅಂದರೆ ಈ ನಕ್ಷತ್ರ ಮೇಷ ರಾಶಿಯಲ್ಲೇ ಬರೋದ್ರಿಂದ ನೀವು ಇದ್ರ ಪ್ರಕಾರನೂ ಪ್ರಿಡಿಕ್ಷನ್ಸ್ನ ತೊಗೊಳ್ಬೋದು. ಸುಮಾರಾಗಿ ಹೇಳಬೇಕು ಅಂತಂದರೆ ನಿಮ್ಮ ಡೇಟ್ ಆಫ್ ಬರ್ತ್ ಇದ್ದು ನಿಮ್ಮ ಅಶ್ವಿನಿ ನಕ್ಷತ್ರ ಇದ್ದರೆ ಮಾತ್ರ ತುಂಬ ಚೆನ್ನಾಗಿ ನಿಮ್ಮ ಎಲ್ಲ ಒಂದು ಕೆಲಸ ಕಾರ್ಯಗಳಿಗೂ ಹೊಂದಾಣಿಕೆ ಆಗುತ್ತೆ. 2026 ಹೊಸ ವರ್ಷ ಮ್ಯಾಮ್, ಈ ವರ್ಷ ಆದರೂ ತುಂಬ ಚೆನ್ನಾಗಾಗುತ್ತಾ? ತುಂಬ ಜನ ಕನ್ಸಲ್ಟೇಷನ್ ತೊಗೊಳ್ಳೋರು ಈಗ ಆಲ್ರೆಡಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಾ. ನನ್ನ ಕೆರಿಯರ್ ವಿಚಾರವಾಗಿ ಹೇಗಿದೆ, ನನ್ನ ಲವ್ ಲೈಫ್ ಯಾವ ರೀತಿ ಇರುತ್ತೆ, ಅಂದರೆ ನಾನು ಇಷ್ಟಪಡ್ತಾರಂಥ ಹುಡುಗನ ಜೊತೆನೇ ನನ್ನ ಮದುವೆ ಆಗುತ್ತಾ ಅಥವಾ ಹುಡುಗಿ ಜೊತೆನೇ ನನ್ನ ಮದುವೆ ಆಗುತ್ತಾ ಇಲ್ವಾ, ಬ್ರೇಕ್ ಆಗುತ್ತಾ? ತುಂಬ ಜನ ಹಲವಾರು ಪ್ರಶ್ನೆಗಳು ಇಟ್ಕೊಂಡಿದ್ದೀರಾ. ನನ್ನ ಮಗು ಓದ್ತಾ ಇದೆ, ಈಗ ಮುಂದಿನ ವರ್ಷ ಸೆಕೆಂಡ್ PUC exam ಇರ್ಬೋದು, SSLC exam ಇರ್ಬೋದು, ಯಾವ ರೀತಿಯಲ್ಲಿದೆ ಪ್ರತಿಯೊಂದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಿಮ್ಮದು ಮೇಷರಾಶಿಯಾಗಿದ್ದು ನಿಮ್ಮ ಡೇಟ್ ಆಫ್ ಬರ್ತು ಟೈಮಿಂಗ್ಸು ಪ್ರಕಾರವಾಗಿ ನೋಡ್ಕೊಳ್ಳಿ. ನಿಮ್ಮದು ಮೇಷರಾಶಿಯಾಗಿದ್ದು ಅದರಲ್ಲೂ ಅಶ್ವಿನಿ ನಕ್ಷತ್ರ ಇತ್ತು ಅಂತಂದರೆ ಈ ಪ್ರಿಡಿಕ್ಷನ್ಸು. ಇಲ್ಲ ನಿಮ್ಮ ಹೆಸರು ಚು ಚೆ ಚೋ ಲಾ ಸಿ, ತುಂಬ ಸ್ಪೆಸಿಫಿಕ್ ಆಗಿ ತುಂಬ ಜನ ಏನು ಮಾಡ್ತಾರೆ, ಈ ಹೆಸರಿಡುವಾಗ, ಹೊಸ ಮಗುವಿನ ಜನನ ಆದಾಗ ಹೆಸರಿಡುವಾಗ ಸ್ಪೆಸಿಫಿಕ್ ಆಗಿ ಪ್ರತಿಯೊಂದು ಪಾದಕ್ಕೂ, ಪ್ರತಿಯೊಂದು ನಕ್ಷತ್ರಕ್ಕೂ, ಪ್ರತಿಯೊಂದು ಪಾದಕ್ಕೂ ಸಹ ಅದರದ್ದೇ ಆದ ಒಂದು ಅಕ್ಷರಗಳಿರುತ್ತೆ. ಬೈ ಚಾನ್ಸ್ ಆ ಅಕ್ಷರದಲ್ಲಿ ನಿಮಗೆ ಹೆಸರುಗಳು ಸಿಕ್ಕಲಿಲ್ಲ, ಯಾವುದೋ ಒಂದು ಹಿಂದೂ ಅಕ್ಷರಗಳಲ್ಲಿ ನಾವು ಇವಾಗ ನೋಡಿದ್ರೆ ಎಫ್ ಅಂತ ನಮಗೆ ಎಷ್ಟೊಂದು ಹೆಸರುಗಳು ಬರೋದಿಲ್ಲ, ಹಿಂದೂ ಹೆಸರುಗಳು ಸಿಗೋದಿಲ್ಲ ನಮಗೆ. ಅಥವಾ ಝೆಡ್ ಬಂತು, ಅಥವಾ ಯಾವುದೋ ಒಂದು ತುಂಬ ರೇರ್ ಆಗಿರುವಂತಹ ಒಂದು ಅಕ್ಷರ ಬಂತು ಅಂದಾಗ ಮಾತ್ರ ಜೆನರಿಕ್ ಆಗಿರುವಂತಹ ರಾಶಿಯ ಮೇಲೆ ಇಡಿ. ಎಷ್ಟೋ ಜನ ಅದನ್ನು ತಪ್ಪು ಮಾಡ್ತಿದ್ರ. ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಂಡಿರೋಗೂ ನಾನು ಸುಮಾರು ಜನಕ್ಕೂ ಸಜೆಷನ್ಸ್ ಕೊಟ್ಟಿದ್ದೀನಿ. ಹೆಸರು, ಮಗುವಿನ ಹೆಸರು ಇಡೋದು ತುಂಬ ಇಂಪಾರ್ಟೆಂಟ್ ಅಲ್ವಾ? ಅದು ಆ್ಯಕ್ಚುಲಿ ತಂದೆ ತಾಯಿಗೆ ಹೆಚ್ಚು ಗೊತ್ತು, ಯಾಕಂದರೆ ಮಗುವಿನ ಹೆಸರು ಇಟ್ಟ ಮೇಲೆ ಅದನ್ನ ಚೇಂಜಸ್ ಮಾಡಲಿಕ್ಕಾಗಲ್ಲ. ಸೊ ಅಶ್ವಿನಿ ನಕ್ಷತ್ರ ಮೇಷರಾಶಿ ನಿಮ್ಮ ಹೊಸದಾಗಿ ಮಗುನು ಹುಟ್ಟುತ್ತಾ ಇದ್ದು ಅದೇನಾದರೂ ಇತ್ತು ಅಂದರೆ ಈ ರಾಶಿ ನಕ್ಷತ್ರಕ್ಕೆ ಚು, ಚೆ, ಚೋ, ಲ, ಇದು ಯಾಕೆ 4 ಅಕ್ಷರಗಳು ಪಾದಗಳ ಮೇಲೆ ಚರಣಗಳು, 4 ಚರಣಗಳು ಮೇಷರಾಶಿಯಲ್ಲೇ ಇರುತ್ತೆ. ಸೊ ಅಶ್ವಿನಿ ನಕ್ಷತ್ರ 4 ಚರಣಗಳು ಮೇಷರಾಶಿ. ಮೇಷರಾಶಿಯ ಅಧಿಪತಿ ಬಂದು Kuja. So Kuja again fiery element. ನಮಗೆ 2026 ಬರುವಂತಹ ಮುಂದಿನ ವರ್ಷದ ಸಂಖ್ಯೆಯು ಸಹ ನಾವು ಟೋಟಲ್ ಮಾಡಿದ್ರೆ 10 ಬರುತ್ತೆ. 10ನ್ನು ಮತ್ತೆ ನಾವು ಸಬ್ ಟೋಟಲ್ ಮಾಡಿದ್ರೆ ಅದನ್ನು ಒಂದು ಸಂಖ್ಯೆಗೆ ಇದು ಸೇರ್ಕೊಳ್ಳುತ್ತೆ. ಸೊ 1 ಅಗೇನ್ ನಮ್ಮ ಇಂಡಿಕೇಶನ್ ನ್ಯೂಮರಾಲಜಿಕಲ್ ನಾವು ನೋಡಿದ್ರೆ ಇದನ್ನು ಸೂರ್ಯನಿಗೆ ಸಂಕೇತವಾಗಿರುವಂಥದ್ದು. ಪ್ರಥಮ ಸಂಖ್ಯೆ 1 ಸೂರ್ಯನ ಸಂಖ್ಯೆ ಆಗಿರುತ್ತೆ. ಇಲ್ಲಿ ಮೇಷರಾಶಿಯಾಗಿರುತ್ತೆ. ಮೇಷರಾಶಿಯ ಅಧಿಪತಿ ಬಂದು ಕುಜನಾಗಿರ್ತಾನೆ. ಸೊ ಕುಜವೂ ಸಹ ಸೂರ್ಯನಿಗೆ ತುಂಬಾನೇ ಹತ್ತಿರವಾಗಿರುವಂಥದ್ದು. ವೆರಿ ಫ್ರೆಂಡ್ಲಿ ಪ್ಲಾನೆಟ್ ಅಂತಾನೆ ಹೇಳ್ಬೋದು. Both are very friendly in nature, both are fiery in nature, both are very committed in nature. ಮತ್ತು ಡಿಸಿಷನ್ಸು ಅಷ್ಟೇ, ಮೇಷರಾಶಿ ಅಶ್ವಿನಿ ನಕ್ಷತ್ರದವರು ಹುಟ್ಟಿರೋಂಥವ್ರು ಅಷ್ಟೇ, ನಿಮ್ಮ ಲೈಫಲ್ಲಿ ಇದು ನಿಮ್ಗೆ ಎಷ್ಟು ಅನ್ವಯ ಆಗುತ್ತೆ ಅಂತಂದರೆ ತುಂಬ ಜನ ನಾನು ಈ ಪಾಯಿಂಟ್ ಹೇಳಿದಾಗ ಹೇಳ್ತಾರೆ, ಎಸ್ ಮ್ಯಾಮ್ ನೀವು ಹೇಳ್ತಾ ಇರೋಂಥದ್ದು ನನ್ನ ಲೈಫಲ್ಲಿ ಆಗ್ತಾ ಇರೋಂಥದ್ದನ್ನೇ ನೀವು ತಿಳಿಸ್ಕೊಡ್ತಾ ಇದ್ದೀರಾ ಅನ್ನೋ ರೀತಿಯೆಲ್ಲ ಹೇಳ್ತಾರೆ. ಯಾಕಂದರೆ ಅಷ್ಟು ನಿಖರವಾಗಿರುತ್ತೆ. It will be like very accurate. ನೀವು ಇದೇನು ಚೇಂಜಸ್ ಅನ್ನೋದೇ ಇಲ್ಲ, ಇದರಲ್ಲಿ ಯಾವುದೇ ರೀತಿಯಾದ ನಿಮಗೆ ಬೇರೆ ಇನ್ಫಾರ್ಮೇಷನ್ ಅನ್ನುವಂಥದ್ದೇ ಬರೋದಿಲ್ಲ. It's all real, ನಿಮ್ಮ ಲೈಫಲ್ಲಿ ನಡೀತಿರೋಂಥದ್ದು. ವೆರಿ ಕಮಿಟೆಡ್ ಇನ್ ನೇಚರ್ ಇರ್ತೀರ. ನೀವೊಂದು ಪ್ರೀತಿ ಮಾಡಿರುವಂಥ ವಿಚಾರ ಇರಬಹುದು, ಒಂದು ಕೆಲಸದ ವಿಚಾರ ಇರಬಹುದು, ಅಥವಾ ಮನೇಲಿ ತಗೊಳ್ಳೋಂಥ ಒಂದು ರೆಸ್ಪಾನ್ಸಿಬಿಲಿಟೀಸ್ ವಿಚಾರ ಇರಬಹುದು, ಪ್ರತಿಯೊಂದರಲ್ಲೂ ನೀವು ತುಂಬ ಕಮಿಟೆಡ್ ಇರ್ತೀರಾ. ಡಿಸಿಷನ್ ಮೇಕಿಂಗಲ್ಲಿ ತುಂಬ ಸ್ಟ್ರಾಂಗ್ ಇರ್ತೀರಾ. ಕೆಲವರು ನೀವು ನೋಡ್ಬೋದು, ಕೆಲವು ಡಿಸಿಷನಿಗೆ ಬರೋಕ್ಕೆ ಆಗೋದಿಲ್ಲ, ಒಂದು ಪರ್ಟಿಕ್ಯುಲರ್ ಡಿಸಿಷನ್ನ ತೊಗೊಳೋಕ್ಕೆ ಸಾಧ್ಯ ಆಗೋದಿಲ್ಲ. ತೊಗೊಂಡ್ರು ಕೂಡ ಏನಾಗುತ್ತೆ, ಮತ್ತೆ ಯಾರೋ ಒಂದು ಇನ್ಫ್ಲೂಯೆನ್ಸ್ ಮಾಡ್ತಾರೆ, ಅಯ್ಯೋ ಇದ್ಯಾಕೆ ಹಿಂಗೆ ಮಾಡಿದೆ, ಚೇಂಜ್ ಆಗಿಬಿಡ್ತಾರೆ. ಬಟ್ ಅಶ್ವಿನಿ ನಕ್ಷತ್ರ ಮೇಷರಾಶಿಯವರು ಎಷ್ಟೇ ಕನ್ವಿನ್ಸ್ ಮಾಡಿ ಅವರು ಸ್ವತಃ ಬದಲಾವಣೆ ಮಾಡ್ಕೊಂಡಾಗ ಮಾತ್ರನೇ ಆ ಡಿಸಿಷನ್ ಚೇಂಜ್ ಆಗುತ್ತೆ, ಬಿಟ್ಟರೆ ಬೇರೆ ಯಾರ ಇನ್ಫ್ಲೂಯೆನ್ಸ್ಗೂ ಅವ್ರು ಬೇಗ ಸಿಕ್ಕಾಕೊಳ್ಳೋದಿಲ್ಲ. 2026 ಸಹ ಅದೇ ರೀತಿಯಲ್ಲೇ ಆಗುತ್ತೆ. ನಿಮ್ಮ ಡಿಸಿಷನ್ಸು ಇನ್ನೂ ಬೋಲ್ಡ್ ಆಗುತ್ತೆ, ಇನ್ನೂ ಸ್ಟ್ರಾಂಗ್ ಆಗುತ್ತೆ, ಇನ್ನೂ ಕಾನ್ಫಿಡೆಂಟ್ ಆಗುತ್ತೆ. ಯಾಕಂದರೆ ಸಂಖ್ಯೆ 1 ಸೇರ್ಕೊಂಡಾಗ ಏನಾಗುತ್ತೆ, ಮೇಷರಾಶಿ ಕುಜನಿಗೆ ಸಂಬಂಧಪಟ್ಟಂಗೆ ಸೇರ್ಕೊಂಡಾಗ ಏನಾಗುತ್ತೆ, ಇನ್ನಷ್ಟು ಸ್ಟ್ರಾಂಗ್ ಆಗ್ತೀರಾ. ಅಗೇನ್ ಅಶ್ವಿನಿ ನಕ್ಷತ್ರ ಅಂತ ನೋಡಿದಾಗ ನಾವು ಇದಕ್ಕೆ ಬರುವಂಥದ್ದು ಅಧಿಪತಿ ಕೇತು. ಅಂದರೆ ನಕ್ಷತ್ರಕ್ಕೂ ಒಂದು ಅಧಿಪತಿ ಇರುತ್ತೆ, ನಕ್ಷತ್ರ ಇರುವಂತಹ ಮನೆಗೂ ಒಂದು ಅಧಿಪತಿ ಅನ್ನುವಂಥದ್ದು ಬರುತ್ತೆ. ಸೊ ನಕ್ಷತ್ರದ ಅಧಿಪತಿ ಬಂದು ಕೇತು ಇದೆ. ಕೇತುವಿನ ಒಂದು ಸಂಖ್ಯೆಯು ಸಹ very confused mind ಅನ್ನುವಂಥದ್ದೇ ಬರೋದಿಲ್ಲ. They will be very strong in decision. But ಯಾವ ಕನ್ಫ್ಯೂಷನ್ ಆಗುತ್ತೆ, ಯಾವಾಗ ಅವರು ಇಷ್ಟಪಡೋ ಅಂಥವ್ರು ಇನ್ಫ್ಲೂಯೆನ್ಸ್ ಮಾಡ್ತಾರೆ, ತುಂಬ ಲೈಕ್ ತಾಯಿ ಇರ್ಬೋದು, ತಂದೆ ಇರ್ಬೋದು, ಸಿಬ್ಲಿಂಗ್ಸ್ ಇರ್ಬೋದು, ಇಷ್ಟಪಡ್ತಿರೋಂಥ ಹುಡುಗಿ ಇರ್ಬೋದು, ಹುಡುಗ ಇರ್ಬೋದು, ಈ ರೀತಿ ತುಂಬ ಅವ್ರ ಲೈಫ್ಗೆ ಹತ್ತಿರವಾಗಿರೋಂಥವ್ರು ಯಾವಾಗ ಇನ್ಫ್ಲೂಯೆನ್ಸ್ ಮಾಡ್ತಾರೆ ಅಂಥ ಸಂದರ್ಭದಲ್ಲೇ ಡಿಸಿಷನ್ಸು ರಾಂಗ್ ಆಗುವಂಥದ್ದು, ಡಿಸಿಷನ್ಸು ಚೇಂಜ್ ಆಗುವಂಥದ್ದು. ಕರೆಕ್ಟಾ ಇಲ್ವಾ? ನಿಮ್ಮ ಲೈಫಲ್ಲಿ ನೀವು ಎಕ್ಸ್ಪೀರಿಯನ್ಸ್ ಆಗ್ತಿರ್ತೀರಾ. ಸೊ ಈ ವಿಚಾರದಲ್ಲಿ ತುಂಬ ಜನ ಆ ವಿಚಾರದಲ್ಲಿ ಸಮಸ್ಯೆ ಆಗುವಂಥದ್ದು. ಕಾನ್ಫಿಡೆನ್ಸ್ ಏನಾಗೋಯ್ತು, ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಆಗಿಬಿಡುತ್ತೆ. 2026 ವಿಚಾರದಲ್ಲಿ first half of the year is really so good, ತುಂಬ ಚೆನ್ನಾಗಿರುತ್ತೆ. ಜಾನ್ ಟು ಏನೋ ಆಲ್ಮೋಸ್ಟ್ ಮೇವರೆಗೂ ಸಹ ತುಂಬ ಒಳ್ಳೆ ರಿಸಲ್ಟ್ಸ್ನ ನೋಡ್ತೀರಾ. ಈಗೇನು ಅವಾಗಲೂ ಸಹ ಒಂದು ಸಂವತ್ಸರ ಚೇಂಜಸ್ ಆಗುವಂಥದ್ದು, ಮುಂದಿನ ಸಂವತ್ಸರನೂ ಕೂಡ ನಿಮ್ಮ ಒಂದು ಅಶ್ವಿನಿ ಮೇಷರಾಶಿಯವರಿಗೆ ತುಂಬ ಚೆನ್ನಾಗಿದೆ. ಸೊ ಚೇಂಜಸ್ ಏನೇನಾಗ್ತಿದೆ ಎಲ್ಲ ಒಳ್ಳೆಯದು. 2026 ನಾನು ಕೆಲವೊಂದು ಪರಿಹಾರಗಳು ನಿಮಗೆ ತಿಳಿಸ್ಕೊಡ್ತೀನಿ. ಇದು ಯಾವಾಗ ನೀವು ಲೈಫಲ್ಲಿ ಏನೋ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಡಿಸಿಷನ್ ತೊಗೊಳ್ಬೇಕು, ಲೈಕ್ ಅದೊಂದು ಇಂಟರ್ವ್ಯೂಗೆ ಹೋಗ್ತಿದ್ದೀರಾ ಅಥವಾ ಯಾವುದೋ ಎಕ್ಸಾಮ್ಸ್ನ ಅಟೆಂಡ್ ಮಾಡೋಕ್ಕೆ ಹೋಗ್ತಿದ್ದೀರಾ, ಗೌರ್ಮೆಂಟ್ ಕೆಲಸಕ್ಕೆ ಟ್ರೈ ಮಾಡೋಕ್ಕೆ ಹೋಗ್ತಾ ಇದ್ದೀರಾ, ಸಮಥಿಂಗ್ ಆ ಒಂದು ಡಿಸಿಷನ್ ನಿಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ಒಂದು ಪ್ರಕ್ರಿಯೆನ ನೀವು ಹೋಲ್ ಇಯರ್ನು ಸಹ ಮಾಡ್ತಾ ಹೋಗ್ಬೋದು ಅಥವಾ ಇಂಪಾರ್ಟೆಂಟ್ ಡೇಸಲ್ಲೂ ಮಾಡ್ಬೋದು. ಫಸ್ಟ್ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಸರಳ ವೆರಿ ಈಸಿ ರೆಮಿಡಿ, ಮೇಯ್ನಾಗಿ ಪೂಜೆಗೆ ಬಳಸುವಂಥದ್ದನ್ನು ಅರಿಶಿನ ಉಪಯೋಗಿಸ್ಕೊಳ್ಳಿ. ಪ್ರತಿನಿತ್ಯ ನೀವು ಸ್ನಾನ ಮಾಡುವಾಗ ಆ ಬಕೆಟಲ್ಲಿ ಅಥವಾ ನೀವು ಸ್ನಾನ ಮಾಡುವಾಗ ಒಂದು ಚಂಬಲ್ಲಿ ನೀವು ಅದನ್ನು ಅರಿಶಿನವನ್ನು ಹಾಕ್ಕೊಂಡು ಪ್ರಥಮವಾಗಿ ನೀವು ಅದನ್ನು ನೀರನ್ನು ತಗೊಂಡು ಮಿಕ್ಕ ನೀರನ್ನು ನೀವು ನಾರ್ಮಲಾಗಿ ನಿಮ್ಮ ಡೈಲಿ ಲೈಫ್ ಯಾವ ರೀತಿ ಸ್ನಾನ ಮಾಡ್ತೀರಾ ಆ ರೀತಿ ನೀವು ಮುಂದುವರ್ಸ್ಕೊಂಡು ಹೋಗಿ. ಪ್ರತಿದಿನ ಇದನ್ನು ಮಾಡೋದ್ರಿಂದ ನಿಮ್ಮ ಲೈಫಲ್ಲಿ ಬರುವಂಥ ಅಡಚಣೆಗಳು, ಎಷ್ಟೋ ಲೈಫಲ್ಲಿ ಏನಾಗುತ್ತೆ, ಅಡಚಣೆಗಳು ಸ್ಟಾರ್ಟ್ ಆಗ್ತಿರುತ್ತೆ. ಏನೋ ಒಂದು ಕೆಲಸ ಮಾಡೋಕೆ ಹೋಗ್ತೀನಿ ಮ್ಯಾಮ್, ಏನು ಮಾಡೋಕೆ ಹೋದ್ರೂ ನನಗೆ ಏನೋ ಒಂದು ಅಡಚಣೆ ಆಗ್ತಾನೆ ಇರುತ್ತೆ, ಏನೋ ಸ್ಟಾಪ್ ಆಗ್ತಿರುತ್ತೆ, ಏನೋ ಬ್ಲಾಕ್ ಆಗ್ತಾ ಇರುತ್ತೆ, ಅದೇನಂತ ಗೊತ್ತಾಗ್ತಾ ಇರಲ್ಲ. ಏನೋ ಒಂದು ಬಿಸ್ನೆಸ್ ಮಾಡೋಕ್ಕಂತ ಹೋಗ್ತೀನಿ, ಅಂಗಡಿ ಓಪನ್ ಮಾಡ್ತೀನಿ, ಸ್ಟಾರ್ಟಿಂಗ್ ಚೆನ್ನಾಗೇ ಆಗುತ್ತೆ, ಮತ್ತೇನೋ ಅಡಚಣೆ ಆಗುತ್ತೆ, ಏನೋ ನಾನು ಅದನ್ನು ಕ್ಲೋಸ್ ಮಾಡಬೇಕಾಗಿ ಬರುತ್ತೆ. ಒಂದು ಕೋರ್ಸಿಗೆ ಜಾಯ್ನ್ ಆಗ್ತೀನಿ, ಇದು ತುಂಬ ಜನ ಲೈಫಲ್ಲಿ ಆಗ್ತಿರುತ್ತೆ. ಇದು ಕನ್ಸಲ್ಟೇಷನ್ ಬಂದಿರೋ ತುಂಬ ಜನ ಹೇಳ್ತಾರೆ, ಫೀಸ್ ಪೇ ಮಾಡಿಬಿಡ್ತೀರಾ, ಕೋರ್ಸಿಗೂ ಜಾಯ್ನ್ ಆಗಿಬಿಡ್ತೀರಾ, ಅಡಚಣೆಗಳೇ ಬಂದ್ಬಿಡುತ್ತೆ, ಫೀಸು ಹೋಯ್ತು, ಕೋರ್ಸು ಹೋಯ್ತು, ಅದನ್ನ ಹಂಗೆ ಬಿಟ್ಬಿಡೋದು. ಸೊ ಮತ್ತೆ ಏನೋ ಹೇಳೋದು, ಮನೇಲಿ ಮತ್ತೆ ಏನೋ ಒಂದು ರೀಸನ್ ಹೇಳೋದು, ನಾನು ಇದನ್ನು ಮಾಡ್ತೀನಿ ಅದನ್ನು ಮಾಡ್ತೀನಿ. ಈ ರೀತಿಯಾದ ಸಣ್ಣ ಸಣ್ಣವಾಗಿರುವಂತಹ ಡಿಫಿಕಲ್ಟೀಸ್, ಹರ್ಡಲ್ಸ್ ಅಂತ ಏನು ಹೇಳ್ತೀವಿ ಲೈಫಲ್ಲಿ, ಅದನ್ನು ನೀವು ಹೋಗ್ಲಾಡಿಸ್ಬೋದು with this small simple solution. ಮೇಷರಾಶಿ ಅಶ್ವಿನಿ ನಕ್ಷತ್ರದವರಿಗೆ ಮಾತ್ರ ತುಂಬ ವಿಶೇಷವಾಗಿರುವಂಥದ್ದು. ಡೈಲಿ ಮಾಡ್ತಾ ಬನ್ನಿ. ಈವನ್ ಇಂಪಾರ್ಟೆಂಟ್ನ ಹೇಳ್ದಲ್ಲ, ಇಂಪಾರ್ಟೆಂಟ್ ಡಿಸಿಷನ್ಸ್ ಇದೆ, ಅವಾಗಲೂ ಕೂಡ ನೀವು ಇದನ್ನು ಮಾಡಬಹುದು. ವರ್ಷ ಪೂರ್ತಿ 2026 ವಿಶೇಷವಾಗಿರುವಂತಹ ಈ ಬ್ರೇಸ್ಲೆಟ್ನ ಹಾಕೊಳ್ಳುವಂಥದ್ದು ಅಶ್ವಿನಿ ನಕ್ಷತ್ರ ಮೇಷರಾಶಿಯವರು ತುಂಬ positive attract, whatever you want to attract. ನನಗೆ ಪೀಪಲ್ ಅಟ್ರಾಕ್ಟ್ ಆಗಬೇಕು ಅಥವಾ ನನಗೆ ಬಿಸ್ನೆಸ್ ಅಟ್ರಾಕ್ಟ್ ಆಗಬೇಕು, ಮನಿ ಅಟ್ರಾಕ್ಟ್ ಆಗಬೇಕು, ಈ ವಿಶೇಷವಾಗಿರುವಂಥ ಬ್ರೇಸ್ಲೆಟು ನಿಮಗೋಸ್ಕರ 2026 ಸಂಖ್ಯೆ 1ಕ್ಕೆ ಮತ್ತು ಅಶ್ವಿನಿ ಮೇಷರಾಶಿ ಈ ವಿಶೇಷವಾಗಿರುವಂತಹ ರಾಶಿಯವರಿಗೆ ನಕ್ಷತ್ರದವರಿಗೆ ಮಾತ್ರ ಈ ವಿಶೇಷವಾಗಿರುವಂತಹ ಬ್ರೇಸ್ಲೆಟು 2026 ಹೋಲ್ ಇಯರ್ ನೀವು ಇದನ್ನು ಧರಿಸಬಹುದು. ತುಂಬ ಪಾಸಿಟಿವ್ ರಿಸಲ್ಟ್ಸ್ ಬರುತ್ತೆ. ತುಂಬ ಜನ ಈ MLM ಬಿಸ್ನೆಸ್ಸಲ್ಲಿ ಇರ್ತೀರಾ ಅಂದರೆ ನಿಮ್ಮ ಬಿಸ್ನೆಸ್ಸು ಸೇಲ್ಸಲ್ಲಿ ಆಗುವಂಥದ್ದು ಅಥವಾ ಜನಗಳನ್ನ ಸೇರಿಸುವಂಥದ್ರಲ್ಲಿ ಆಗ್ಬೋದು. ಅವಾಗ ನಿಮ್ಗೆ ಏನಾಗಬೇಕು, ಅಟ್ರಾಕ್ಷನ್ ಆಗಬೇಕು ಅಲ್ವಾ? People have to attractive, ನಿಮ್ಮ ಒಂದು ಬಿಸ್ನೆಸ್ಗೆ ನಿಮ್ಮ ಒಂದು ಪ್ರಾಡಕ್ಟ್ಸ್ಗೆ ಅವ್ರು ಅಟ್ರಾಕ್ಟ್ ಆಗಬೇಕು, ಅಂಥವ್ರು ಕೂಡ ಇದನ್ನು ಮಾಡಬಹುದು. ಇಲ್ಲ ಮ್ಯಾಮ್, ನಂದು ಅಂಗಡಿ ಇದೆ, ಅಂಗಡಿಗೆ ಜನ ಬರಬೇಕು, ಎಸ್ ಖಂಡಿತ ಮಾಡ್ಬೋದು. ಬಿಸ್ನೆಸ್ ಇದೆ, ಖಂಡಿತ ಮಾಡಬಹುದು. ಅಥವಾ ನನ್ನ ಲೈಫಲ್ಲೇ ಪೀಪಲ್ ಅಟ್ರಾಕ್ಟ್ ಆಗಬೇಕು, ಜನ ಅಟ್ರಾಕ್ಟ್ ಆಗಬೇಕು, ಖಂಡಿತ ಮಾಡಬಹುದು. ಈ ಒಂದು ವಿಶೇಷವಾಗಿರುವಂತಹ ಬ್ರೇಸ್ಲೆಟು. ಸಂಖ್ಯೆ ಲಕ್ಕಿ ನಂಬರ್ಸ್ ನೀವು ಉಪಯೋಗಿಸ್ಬೇಕಾಗಿರುವಂಥದ್ದು 2026 1, 2 and 6. ಈ ಮೂರು ಸಂಖ್ಯೆ ನಿಮಗೆ ತುಂಬ ಒಳ್ಳೆಯ ಅದೃಷ್ಟ ಕೊಡುತ್ತೆ. Second half of the year ಸ್ವಲ್ಪ ಮಟ್ಟಿಗೆ ಹರ್ಡಲ್ಸ್ ಬರುವಂಥದ್ದು. ಅಂಥ ಸಂದರ್ಭಗಳಲ್ಲಿ ಈ ಒಂದು ತಿಳಿಸ್ಕೊಟ್ಟಿರುವಂತಹ ವಿಶೇಷ ಪರಿಹಾರಗಳನ್ನ ನೀವು ಮಾಡ್ತಾ ಬನ್ನಿ. ಇದರ ಜೊತೆಗೆ ಎವ್ರಿ ಡೇ ನೀವು ಓಂ ನಮಃ ಶಿವಾಯ ಈ ಒಂದು ಪಂಚಾಕ್ಷರಿ ಮಂತ್ರವನ್ನ ಪ್ರತಿನಿತ್ಯ ಒಂದು 108 ಸಲ ನೀವು ಇದನ್ನ ಹೇಳ್ಕೊಳ್ತಾ ಬನ್ನಿ. ವರ್ಷ ಪೂರ್ತಿ ನಿಮಗೆ ಒಂದು ಒಳ್ಳೆ ಪಾಸಿಟಿವ್ ರಿಸಲ್ಟ್ಸ್ನ ನೀವು ನೋಡ್ಬೋದು, ಒಳ್ಳೆ ಪಾಸಿಟಿವ್ ರಿಸಲ್ಟ್ಸ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಎಜುಕೇಷನ್ ಮಾಡ್ತಿರೋಂಥವ್ರಿಗಂತೂ ವಿಶೇಷವಾಗಿ ಈ ಒಂದು ಪರಿಹಾರ ತುಂಬಾ ಎಫೆಕ್ಟಿವ್ ಆಗಿ ಬೇಕೇ ಬೇಕು. ತುಂಬ ಜನ ಮಕ್ಕಳು ಓದದೇ ಇರೋರು ಅಥವಾ ಕಾನ್ಸಂಟ್ರೇಷನ್ ಆಗ್ತಾ ಇಲ್ಲ, ಮೆಮೊರಿ ಸಿಗ್ತಾ ಇಲ್ಲ, ಎಕ್ಸಾಮ್ ಟೈಮಲ್ಲಿ ನನಗೇನೋ ಒಂಥರ ಎಲ್ಲ ಮರ್ತೋದಂಗೆ ಆಗುತ್ತೆ, ಎವ್ರಿಥಿಂಗ್ ನನಗೆಲ್ಲ ನೆನಪಿರುತ್ತೆ, ನಾನು ಎಲ್ಲ ಓದಿರ್ತೀನಿ, ಕ್ಲಾಸಲ್ಲಿ ಕೇಳಿದಾಗ ಪ್ರತಿಯೊಂದಕ್ಕೂ ನಾನು ಉತ್ತರ ಕೊಟ್ಟಿರ್ತೀನಿ, ಬಟ್ ನಾನು ಎಕ್ಸಾಮ್ ಬರೆಯೋಕ್ಕೆ ಹೋದಾಗ ಮಾತ್ರ ನನಗೆ ಎಫೆಕ್ಟ್ ಆಗುತ್ತೆ. ಈ ನಕ್ಷತ್ರದವರು ಈ ಒಂದು ಮಂತ್ರವನ್ನು ನೀವು ಚಾಂಟ್ ಮಾಡ್ತಾ ಬನ್ನಿ, ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ. 2026 ನಿಮ್ಮ ಲೈಫಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ. ಹೆಲ್ತ್ ವಿಚಾರವಾಗಿ ಸ್ವಲ್ಪ ಹುಷಾರಾಗಿರಬೇಕು, ಅದೊಂದು ನಿಮಗೆ ಹರ್ಡಲ್ಸ್ ಕಾಣಿಸ್ಕೊಳ್ಳುತ್ತೆ. ಹೆಲ್ತ್ ವಿಚಾರವಾಗಿ ಪ್ರತಿಯೊಂದು ಸ್ಟೇಜಸಲ್ಲೂ ಸ್ವಲ್ಪ ಅನ್ಹೆಲ್ದಿ ಆಗುವಂಥದ್ದು, ಫುಡ್ ಇಂಡೈಜೆಷನ್ನು ಅಥವಾ ಹೊಟ್ಟೆಗೆ ಸಂಬಂಧಿತವಾಗಿರುವಂಥದ್ದು, ಅಪೆಂಡಿಸೈಟಿಸ್ ಇರ್ಬೋದು, ಅಥವಾ ಹೊಟ್ಟೆಗೆ ಏನೋ ಒಂದು ರೀತಿಯಲ್ಲಿ ಆಪರೇಟ್ ಆಗುವಂಥ ಚಾನ್ಸಸ್ಸು ಈ ಒಂದು ವರ್ಷದಲ್ಲಿ ತೋರಿಸುತ್ತೆ. ಅಗೇನ್ ನಿಮ್ಮ ಜಾತಕದ ಪ್ರಕಾರ ಇರುತ್ತೆ ಅದು. ಸೊ ಇಲ್ಲ ಮ್ಯಾಮ್, ನಾನು 2026 ಯಾವ ರೀತಿ ಇರುತ್ತೆ, ನಾನು ಕನ್ಸಲ್ಟೇಷನ್ ಮೂಲಕ ತಿಳ್ಕೊಳ್ಬೋದಾ ಕಂಪ್ಲೀಟ್? ಎಸ್, ಖಂಡಿತ. ನೀವು ಕಾಣ್ತಿರೋ ನಂಬರ್ಸ್ ಕಾಲ್ ಮಾಡಿದ್ರೆ ಕನ್ಸಲ್ಟೇಷನ್ ಯಾವ ರೀತಿ ತೊಗೊಳ್ಬೋದು, ನೀವು ಡೈರೆಕ್ಟಾಗಿ ನನ್ನ ಭೇಟಿಯಾಗಿ ತೊಗೊಳ್ಬೋದಾ, ಫೋನಲ್ಲಿ ತೊಗೊಳ್ಬೋದಾ, ಪ್ರತಿಯೊಂದು ವಿಚಾರ ತಿಳಿಸ್ಕೊಡ್ತಾರೆ. ಅದ್ರ ಪ್ರಕಾರವಾಗೂ ಸಹ ನೀವು 2026 ನಿಮ್ಮ ಜಾತಕದ ಪ್ರಕಾರ ಯಾವ ರೀತಿ ಇರುತ್ತೆ, ಏನೆಲ್ಲ ಬೆನಿಫಿಟ್ಸ್ ನೀವು ನೋಡ್ಬೋದು, ನಿಮ್ಮ ಜಾತಕದ ಪ್ರಕಾರ ಏನು ಪಾಸಿಟಿವ್ ಥಿಂಗ್ಸ್ ಇದೆ, ಏನು ನೆಗೆಟಿವ್ ಥಿಂಗ್ಸ್ ಇದೆ, ಅದಕ್ಕೆ ಏನು ಪರಿಹಾರಗಳು ಮಾಡ್ಕೋಬೋದು. ಜಾತಕದ ಸ್ಪೆಸಿಫಿಕ್ ಇರುತ್ತೆ. ಕೆಲವು ಸಲ ನಾವೇನು ಮಾಡ್ತೀವಿ, ಜನರಲ್ ಆಗಿರುವಂಥ ತಿಳಿಸ್ಕೊಟ್ಟಿರ್ತೀವಿ, ಈ ರಾಶಿಯವ್ರು ಈ ರೀತಿ ಮಾಡಿ ಅಂತ ಹೇಳಿ, ಬಟ್ ಜಾತಕದ ಪ್ರಕಾರ ನಿಮ್ಗೆ ಇನ್ನೂ ಉತ್ತಮವಾಗಿರ್ಬೋದು. 2026 ನಿಮ್ಗೆ ಒಂದು ರಾಜಯೋಗ ಕೊಡ್ತಿರ್ಬೋದು ಅಲ್ವಾ? ಸೊ ಹಾಗಾಗಿ ನೀವು ಕನ್ಸಲ್ಟೇಷನ್ ಮೂಲಕನೂ ಸಹ ಅದನ್ನು ತಿಳ್ಕೊಳ್ಬೋದು. ಇಷ್ಟು ಹೇಳ್ತಾ ಒಳ್ಳೇದಾಗಲಿ ನಿಮಗೂ ಕ್ಯಾಲೆಂಡರ್ ವರ್ಷ 2026 ಒಂದು ಒಳ್ಳೆ ಭವಿಷ್ಯ ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.